ಚಿತ್ರದುರ್ಗದ ರೇಣುಕಾಸ್ವಾಮಿ ನಿವಾಸಕ್ಕೆ ನಟ ಪ್ರಥಮ್ ಭೇಟಿ ನೀಡಿದ್ದಾರೆ. ಇನ್ನು ಇತ್ತೀಚೆಗಷ್ಟೇ ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಬೆಂಗಳೂರಿನಲ್ಲಿ ಕೊಲೆಯಾಗಿದ್ದು ನಟ ದರ್ಶನ್ ಹಾಗೂ ನಟಿ ಪವಿತ್ರ ಗೌಡ ಹೆಸರು ಕೇಳಿಬಂದಿದ್ದು ಇಬ್ಬರು ನಟರು ಕೂಡ ಈಗಾಗಲೇ ಜೈಲಿನಲ್ಲಿದ್ದು ರೇಣುಕಾಸ್ವಾಮಿ ಕೊಲೆಯಿಂದಾಗಿ ಕುಟುಂಬಸ್ಥರು ದುಃಖದಲ್ಲಿದ್ದು ಹಲವು ನಟ ನಟಿಯರು ರೇಣುಕಾಸ್ವಾಮಿ ನಿವಾಸಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳುತ್ತಿದ್ದಾರೆ. ಇನ್ನು ಗುರುವಾರ ರಾತ್ರಿ 8 ಗಂಟೆಗೆ ನಟ ಪ್ರಥಮ್ ಅವರು ಕೂಡ ಮೃತಪಟ್ಟ ರೇಣುಕಾಸ್ವಾಮಿ ನಿವಾಸಕ್ಕೆ ಆಗಮಿಸಿದ್ದು ರೇಣುಕಾಸ್ವಾಮಿ ಕುಟುಂಬಸ್ಥರನ್ನ ಭೇಟಿ ಮಾಡಿ ಸಾಂತ್ವನ ಹೇಳಿದ್ದು ಧೈರ್ಯ ತುಂಬುವ ಕೆಲಸ ಮಾಡಿದ್ದಾರೆ. ಇನ್ನು ಈ ವೇಳೆ ನಟ ಪ್ರಥಮ್ ಅವರು ಮಾತನಾಡಿದ್ದು ರೇಣುಕಾಸ್ವಾಮಿ ಸಾವು ನೋವು ತಂದಿದೆ, ಈ ರೀತಿ ಆಗಬಾರದಿತ್ತು. ಇನ್ನು ಘಟನೆ ನಡೆದಾಗಿನಿಂದಲೂ ಕೂಡ ರೇಣುಕಾಸ್ವಾಮಿ ಕುಟುಂಬವನ್ನು ಭೇಟಿಯಾಗಬೇಕು ಅಂದುಕೊಂಡಿದ್ದು ಸಹನಾ ಅವರನ್ನು ಮಾತನಾಡಿಸಬೇಕು ಎಂದು ಅಂದುಕೊಂಡಿದ್ದೆ. ಇನ್ನು ನಾನಿಲ್ಲಿ ಯಾರನ್ನೂ ಕೂಡ ಸಮರ್ಥನೆ ಮಾಡಿಕೊಳ್ಳಲು ಬಂದಿಲ್ಲ. ನೊಂದ ಕುಟುಂಬಕ್ಕೆ ಕೇವಲ ಸಾಂತ್ವನ ಹೇಳಲು ಬಂದಿದ್ದೇನೆ. ಇನ್ನು ನಾನು ಸಹನಾ ಅವರಿಗೆ ಏನಾದರೂ ಮಾಡಬೇಕೆಂದು ಇದ್ದು ಈ ಬಗ್ಗೆ ಕೂಡ ಯೋಚನೆ ಮಾಡುತ್ತಿದ್ದೇನೆ. ಇನ್ನು ಸಹನಾ ಅವರಿಗೆ ಸರ್ಕಾರಿ ಉದ್ಯೋಗ ಕೊಡಬೇಕೆಂದು ನಿಮ್ಮ ಬೇಡಿಕೆ ಇದೆ. ಈ ಬಗ್ಗೆ ನಾನು ಕೂಡ ಸಿಎಂ ಜೊತೆ ಮಾತನಾಡುವುದಾಗಿ ಪ್ರಥಮ್ ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಸಹನಾ ಕೂಡ ಮಗಳಂತೆ ಇದ್ದು ಅವರನ್ನು ಕೂಡ ನೀವು ಚೆನ್ನಾಗಿ ನೋಡಿಕೊಳ್ಳಬೇಕೆಂದು ಸಲಹೆ ಕೂಡ ನೀಡಿದ್ದಾರೆ.
ಅನ್ನೋದೊಂದು ನನ್ನ ತಲೆಯಲ್ಲಿದೆ. ಇದ್ರ ಹೊರತಾಗಿ ಈಗ 7 ಮಂತ್ಸ್ ನಿಮಗೆ ಸಹ ಅವರು. ಆ್ಯಂಡ್ ಅವ್ರ ಮಾತಲ್ಲಿ ಬಹಳ ಇನ್ನೋಸೆನ್ಸ್ ಇತ್ತು. ನಾನು ಮೊದಲು ಎರಡನೇ ದಿನ ಅವ್ರ ಮಾತು ನೋಡಿದಾಗ ತುಂಬ ಕಾಡ್ತಾ ಇತ್ತು. ಒಂದು 2-3 ಡೇಸು ಅದೇ ಯೋಚನೆ ಇದ್ದೆ. ಮಾಧ್ಯಮದವ್ರು ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಪೊಲೀಸ್ನವರು ಅವ್ರಿಗಿರೋ ಸಂಬಳ ತೊಗೊಳ್ತಾ ಇದ್ದಾರೆ, ಅದಕ್ಕೆ ನ್ಯಾಯಕ್ಕೆ ಏನು ಕೊಡ್ಬೇಕು ಮಾಡ್ತಾ ಇದ್ದಾರೆ, ಜುಡಿಷಿಯಲ್ ಅವ್ರ ಕೆಲಸ ಮಾಡ್ತಾ ಇದ್ದಾರೆ, ಅರಿವು ನಮ್ಮ ಜನಕ್ಕಿಲ್ಲ, ಸಮರ್ಥನೆ ಮಾಡ್ಕೊಂಡ್ಬಿಡ್ತಾ ಇದ್ದಾರೆ. ನಾನು ಯಾವುದನ್ನು ಯಾರನ್ನೂ ವಿರೋಧಿಸಕ್ಕೆ ಬಂದಿಲ್ಲ. ನನ್ಗೆ ಇದ್ದಿದ್ದು ಒಂದೇ, ನಿಮ್ಮಿಬ್ಬರನ್ನ ನೋಡಬೇಕು, ಸಹನ ಅವ್ರು ಮಾತಾಡಿಸ್ಬೇಕು. ನಾನು ನಿಮ್ಮ ಹತ್ರ ಇನ್ನೊಂದ್ಸಲ ಮಾತಾಡ್ತೀನಿ, ನಾನು ನಿಮ್ಮ ಹತ್ರ ಮಾತಾಡ್ಬೇಕು ನಾನು ನಿಮ್ಮ ಹತ್ರ. ಯಾಕೆಂದರೆ ಇಲ್ಲೆಲ್ಲೋ ನನಗೇನೋ ಮಾಡಬೇಕು ಅಂತಿದ್ದೆ, ಬಟ್ ನಾನು ಏನು ಹೇಳಿದ್ರೆ ಏನೇ ಕೊಟ್ಟರು ಸಹನ ಅವ್ರಿಗೆ ವಾಪಸ್ ನಾನು ನಿಮ್ಮ ಕುಟುಂಬಕ್ಕೆ ನಿಮ್ಮ ಮಗನ ತಂದು ಕೊಡೋಕ್ಕಂತೂ ಸಾಧ್ಯ ಇಲ್ಲ. That I know. ನಾನು ನಿಮ್ಗೇನೋ ಮಾಡಬೇಕು ಸಹಕಾರ ಅಂತ ನನ್ನ ಮನಸ್ಸಲ್ಲಿ ಏನೋ ಇದೆ. ನಾನೇ ನಿಮ್ಮನ್ನು ಕಾಣ್ತೀನಿ ಇವತ್ತು, ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ಇಂದ ಕೂಡಿರುತ್ತೆ, ನೀವು ಹೇಳೋದು ಗೊತ್ತಾಗುತ್ತೆ ನನಗೆ. ಅವರು ಎಲ್ಲ ಹರಿಹರದಲ್ಲೇ ಇದ್ರು. ಇನ್ನೊಬ್ರು ಮಗಳಿದ್ದಾರೆ, ನೀವು ಅವ್ರನ್ನ ನೋಡಿ.
ನಮ್ಮ ಗೌಡ್ರು ನಮ್ಮ ಗೌಡ್ರು ಗಂಡಾಗಿ ಬಂದಿದ್ದೀನಿ ಅಂತ ನಾನು ಅದಕ್ಕೆ ಯಾವ ದೊಡ್ಡಸ್ತಿಕೆ ನನ್ನಂಥ ಒಬ್ಬನ ಅವಮಾನ ಮಾಡೋದು ನನಗೆ ಇಷ್ಟ ಇಲ್ಲ. ಅದಕ್ಕೇ ಬಂದಿದ್ದೀನಿ.
ತಿಂಗಳ ನಂತರ ಅಂದರೆ ಆ ಬಿಸಿ ಹಾಗೆ ಇತ್ತು. ಒಂದು ಒಂದು ಇವ್ರ ಮನೆಗೆ ನೋವು 2 ತಿಂಗಳಾದರೆ ನಮಗೂ ಒಂದು ಹೆಚ್ಚು ಕಡಿಮೆ 20-25 ದಿನ ಅದೇ ವಿಚಾರಗಳು ಕಾಡ್ತಾ ಇತ್ತು. ಬ್ಲೈಂಡ್ ಆಗ್ಬಿಟ್ಟಿದ್ವಿ. ನೀವೆಲ್ಲ ನ್ಯೂಸ್ ನೋಡೋದು ನೋಡಿ ನಮಗೆ ಸ್ವಲ್ಪ ಭಯ ಆಗಿತ್ತು, ಹೇಗಪ್ಪ ಅಷ್ಟು. ಸೊ ಒಂದು ವಿಚಾರ ಇವತ್ತಿಲ್ಲಿ ಬಂದಿರೋದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವ್ರ ಪುತ್ಥಳಿ ಇನಾಗ್ರೇಷನ್ ಬಂದಿದ್ದೆ.
ಓಕೆ.
ಇಲ್ಲಿ ಬಂದು ಕೊಂಡಳ್ಳಿ ಇಲ್ಲಿ ಬಂದಾಗ ಇಲ್ಲಿ ಯಾರ್ದೋ ನಾನು ಸಮರ್ಥನೆಗೆ ಬಂದು ಇಲ್ಲಿ ಬಂದು ಇವ್ರ ಮನ್ಸು ಆಲ್ರೆಡಿ ನೊಂದಿರೋರ್ ಮುಂದೆ ನೋಯಿಸೋ ಮಾತಾಡೋದಕ್ಕೆ ಅಥವಾ ಇನ್ಯಾರನ್ನೋ ಸಮರ್ಥನೆ ಮಾಡ್ಕೊಳಕ್ಕಾಗಲಿಲ್ಲ. ನನ್ನ ಮನಸ್ಸಲ್ಲಿ ಒಂದು ಕಾಡ್ತಾ ಇತ್ತು, ಇಷ್ಟು ತುಂಬ ಹೀನಾಯವಾಗಿ ಸಾವಾಗಿತ್ತು. ಸಹನವನ್ನು ಮಾತಾಡಿಸ್ಬೇಕು ಅಂತ ನನ್ನ ತಲೆಯಲ್ಲಿತ್ತು. ನನ್ನ ಕೈಯಿಂದ ಏನು ಸಾಧ್ಯ? ಯಾಕೆಂದರೆ ಈಗ ಏನಾಗುತ್ತೆ ಅಂದರೆ ಯಾವುದೇ ಮಾಡಿದ್ರು ತೋರ್ಪಡಿಕೆಗೆ ಮಾಡಬೇಕಾಗತ್ತೆ. ನನಗೆ ಆ ಕುಟುಂಬಕ್ಕೆ ಒಂದು ಸತತವಾಗಿ ತುಂಬ ತುಂಬ ಕಾಡ್ತಾ ಇತ್ತು ನಂಗೆ ಆ ಪೇಯ್ನ್. ಹೇಗೆ ಅಷ್ಟು ಅವರು ಆ್ಯಂಡ್ ಅವ್ರು ಮೆಚ್ಯೂರ್ಡ್, ತುಂಬ ಮೆಚ್ಯೂರ್ಡಾಗಿ ಮಾತಾಡ್ತಾಯಿರೋ ಸಹನ ಮಾತಾಡ್ತಾ ಇದ್ದ ಮಾತು ನನಗೆ ಬಹಳ ಆ ಇನ್ನೋಸೆನ್ಸ್ ನನ್ನ ತುಂಬ ಕಿಲ್ ಮಾಡ್ತಾಯಿತ್ತು, ನೋವು ಕೊಡ್ತಾಯಿತ್ತು. ಸೊ ನೋಡಲೇಬೇಕು ಅನ್ನೋದಿತ್ತು. ಸರ್, ನಾನು ಇಲ್ಲಿ ಬಂದಾಗ ಹಂಗಾಗ್ಬಾರ್ದಾಗಿತ್ತು, ಒಂದು ಯಾವುದೋ ವಿಷಾದದ ನುಡಿ ಇರುತ್ತಲ್ಲ, ಒಂಥರ ಕಾಟಾಚಾರಕ್ಕೆ ಇರ್ತಾರೆ, ಹಂಗೆ ಹೇಳಿದೆ. ಅಕ್ಷಮ್ಯ ಸರ್ ಆಗೋದು, ಇವ್ರಿಗೆ ಆಗ್ಬಾರ್ದಾಗಿತ್ತು. ಸಹನ ಅವ್ರ ಜೊತೆ 5 ನಿಮಿಷ ಮಾತಾಡಿ, ಇನ್ನೊಂದ್ಸಲ ಮಾತಾಡೋಕ್ಕೂ ಮುಂಚೆ ಅವ್ರನ್ನ ನೋಡಿದ್ರೆ ನಮಗೆ ತುಂಬ ನೋವಾಗುತ್ತೆ, ಪೇಯ್ನ್ ಆಗುತ್ತೆ. ಬೈಬೇಕು ಅಂತ ಒಂದು ಮಾತು, ನೀವೆಲ್ಲ ಏನು ಹಾಕ್ತೀರಾ ನಿಮ್ಮ ಕುಟುಂಬದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ಅಷ್ಟು ಕ್ರೌರ್ಯವಾದ ಸಾವು ನಿಮ್ಮ ಕುಟುಂಬದಲ್ಲಾಗಿದ್ದರೆ ಎಸ್, ನೀವು ಹೇಳಿರೋ ಹೇಳಿಕೆ ಸರಿ ಅಂತಲೇ ನಿಂತ್ಕೊಳ್ಳಿ. ಆಗ ನಾನು ನನ್ನ ಮಾತನ್ನ ಎಲ್ಲವನ್ನೂ ವಾಪಸ್ ತೊಗೊಳ್ತೀನಿ. ದಯವಿಟ್ಟು ನೊಂದಿರೋ ಕುಟುಂಬಕ್ಕೆ ಯಾರೂ ನೋಯಿಸುವಂಥ ಪ್ರಯತ್ನ ಮಾಡಬೇಡಿ. ಸೀರಿಯಸ್ಲಿ ನನ್ನ ಕೈಯಿಂದ ಏನು ಸಾಧ್ಯ ಈ ಕುಟುಂಬಕ್ಕೆ ನಾನು ಇಲ್ಲಿ ಮಾಡೋದು ನನಗೇನು ಕಷ್ಟ ಅಲ್ಲ. ಈಗ ಒಂದಷ್ಟು ಇದೆ. ಹೇಗೆ ಅಂದರೆ ಈಗ ಸಮಾಜದಲ್ಲಿ ಹೇಗಾಗ್ಬಿಟ್ಟಿದ್ದೀವಿ ನಾವು ಅಂತ ಹೇಳಿದ್ರೆ, ಒಂದು ಒಳ್ಳೆ ಕೆಲಸ ಮಾಡೋದು ತೋರ್ಪಡಿಕೆ ಮಾಡಿಕೊಂಡೇ ಮಾಡಬೇಕು ಅನ್ನೋದೊಂದು ಆ ಒಂದು ದಾರುಣ ವ್ಯವಸ್ಥೆಗೆ ಹೊರಟೋಗಿದೆ ಸಮಾಜ. ಈಗ ಹಂಗೆ ಹೊರಟೋಗಿದೆ. ಅದನ್ನು ಕೂಡಿಸ್ಕೊಂಡು ನಂಗೆ ಇವ್ರಿಗೆ ಏನು ಮಾಡಬೇಕು ನನಗೆ ಗೊತ್ತು, ಆ ಕಾರಣಕ್ಕೆ ಇಲ್ಲಿ ಬಂದಿದ್ದೀನಿ ಅಂದಮೇಲೆ ಅವ್ರು ನೋಡಲೇಬೇಕು ಅಂತ. ಸಾಧ್ಯ ಆದರೆ ಸಹನ ಅವ್ರಿಗೆ ನಾನು ಈ ಸಮಯದಲ್ಲಿ ಒಂದೇ ಮಾತು ಹೇಳೋದು, ನೀವಿನ್ನೂ ಒಂದು 30 ವರ್ಷಗಳ ಕಾಲ, 25-30 ವರ್ಷ ಮೊದಲಿಗಿಂತ ಜಾಸ್ತಿ ಜವಾಬ್ದಾರಿ ಇದೆ ನಿಮಗೆ. ನೀವು ಇನ್ನೂ ಆರೋಗ್ಯವಂತರಾದರೆ ಆ ಮಗು ಪ್ರೌಢಾವಸ್ಥೆ ಬರೋ ತನಕ ಒಂಚೂರು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಆ ಒಂದು ಮಗು ಬೆಳೆಯೋ ತನಕ, ಇಲ್ಲಾಂದರೆ ಯಾವುದೇ ಆಸರೆ ಇಲ್ಲದೆ ಇದ್ದಂಗೆ ಆಗುತ್ತೆ. ಇದನ್ನು ದಯವಿಟ್ಟು ತಾವು ತಲೆಯಲ್ಲಿ ಇಟ್ಕೊಳ್ಳಿ.